ಅಣ್ಣ ನಮಸ್ತೆ ಅಣ್ಣ.
ನಮಸ್ಕಾರ ಅಣ್ಣ, ನನ್ನ ಹೆಸರು ಸಿದ್ಧಾರ್ಥ ಅಂತ.
ಏನು ಹೆಸರು ನಿಮ್ಮದು?
ಹ್ಞೂ ಸಿದ್ಧಾರ್ಥ ಎರಿಂಗ ಅಣ್ಣ ನಮ್ಮದು.
ಸಿದ್ಧಾರ್ಥ ಅಂತೇಳಿ. ಯಾವ ಊರಣ್ಣ? ಯಾರಂಗ್ರಿ ಅಣ್ಣ.
ಹ್ಞೂ
ನೀವು ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು ಬ್ಲಾಕ್ ಮಾಂಬಾ ಸ್ಪ್ರೇ ಮಾಡಿರಲ್ಲ ಅಣ್ಣ, ಇದು ಸ್ಪ್ರೇ ಮಾಡ್ಲಿಕ್ಕೆ ಹೊಡಿ ಹೊಡ್ಲಿಕ್ಕಿಂತ ಮೊದಲು ಏನು ಪ್ರಾಬ್ಲಮ್ ಇತ್ತಣ್ಣ ನಿಮ್ಮ ಹೊಲದಲ್ಲಿ?
ಹಾಂ ಹ್ಞೂ ಅಣ್ಣ, ಹೊಡಿಕಿನ ಮುಂಚೆಲೆ ಕೆಂಪು ಮುದುರಿತ್ತು, ಆಮೇಲೆ ಡ್ರಿಪ್ಸ್ ಜಾಸ್ತಿ ಇದ್ದವು, ಹಸಿಲು ಹೊಲ ಹಸಿಲು ಗ್ರೋತೇ ಇದ್ದಿಲ್ಲ.
ಮುದುರಿತ್ತು. ಹಾಂ, ಗ್ರೋತ್ ಇದ್ದಿಲ್ಲ.
ನಿಜ ಹೇಳ್ತಿದ್ದೀನಿ, ಅವತ್ತು ಅಣ್ಣ ಬಂದು ಹೇಳ್ಕೊಟ್ಟಾಗ ಹೇಳ್ದ, ಹೊಡೆದು ನೋಡಪ್ಪ ಐದು ದಿನ ಬಿಟ್ಟು ಅಂದ.
ಹ್ಞೂ ಹಾಂ
ಕರೆಕ್ಟ್ ಇವತ್ತು ಐದು ದಿನ ಅಣ್ಣ, ಇನ್ನು ಐದನೇ ದಿನ ಮುಗ್ದಿಲ್ಲ.
ಹಾಂ
ಗ್ರೋತು ಬಂದತ್ತೆ, ಮಗ್ಗೆನೂ ಬೇಸ್ ಹಿಡ್ದತ್ತೆ, ಡ್ರಿಪ್ಸೂ ಕಮ್ಮಿ ಆಗ್ಯಾವಣ್ಣ.
ಹ್ಞೂ thrips ಕಡಿಮೆ ಆಗ್ಯಾವಲ್ಲ,
ಕೆಂಪು ರೋ ಕೆಂಪು ರೋಗ ಭಾಳ ಕಡಿಮೆ ಆಗೈತೆ ಅಣ್ಣ. ಫಸ್ಟ್ ಇಲ್ಲೇ ಕಾಣುತ್ತಲ್ಲ ಅಣ್ಣ, ಆ ಕಡೆ ಇವ ಈ ಸಾಲಿಗೆ ಆ ಸಾಲಿಗೆ ವ್ಯತ್ಯಾಸ ಗೊತ್ತಾಗುತ್ತಲ್ಲ.
ಕೆಂಪು ರೋಗ ಕಂಟ್ರೋಲ್ ಆಗೈತೆ. ಹ್ಞೂ ಈ ಚಿಗುರು ಇತ್ತಣ್ಣ ಫಸ್ಟ್ ನಿಮಗೆ?
ಚಿಗುರಂತ ಹಸಿಲು ಇದ್ದಿಲ್ಲ ಅಣ್ಣ, ಅದು ಇದ್ದಿಲ್ಲ.
ಇದ್ದಿಲ್ಲಲ್ಲ. ಈಗೆಲ್ಲ ಮುದುರು ಕ್ಲೀನಾಗಿ ಗ್ರೋತ್ನು ನೀಟಾಗಿ ಬಂದೈತೆ ನೋಡ್ರಿ.
ಮುದುರು ಕ್ಲೀನಾಗಿ ಹೊಸ ಗ್ರೋತ್ ಬಂದಿದೆ,
ಆಮೇಲೆ ಬ್ರ್ಯಾಂಚಸ್ನು ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದತ್ತಣ್ಣ, ಚೆನ್ನಾಗಿ ಬಂದತ್ತೆ.
ಹಾಂ,
ಹೂವು ಸುಂತೆ ಬೇಸ್ ಹಿಂಗೆ ಅಳಿಕೊಂಡವಣ್ಣ ಹೂವು ಸುಂತೆಗ ಈ ಥರ.
ಹೂವಲ್ಲ.
ಹ್ಞೂ ಈ ಥರ ಹೂವನೂ ಇದ್ದಿಲ್ಲ ಅವಾಗ ಹೊಡ್ಕೊಂಡಾಗ, ಏನು ಕಾಣ್ತಾ ಇದ್ದಿಲ್ಲಪ್ಪ ಅಣ್ಣ.
ಹ್ಞೂ ಹೌದಣ್ಣ.
ಅವತ್ತು ಬಂದು ಹೇಳ್ದಕ್ಕೆ ಇದು ಹೊಡಿಯಪ್ಪ ಹೊಡೆದು ನೋಡಂದ.
ಹ್ಞೂ ಅಣ್ಣ, ಈಗ ಈ ನೀವು ಈ ಮೈಟ್ಸಿಗೆ ಬ್ಲ್ಯಾಕ್ ಥ್ರಿಪ್ಸಿಗೆ ಆದರೆ ನೀವೀಗ ಸುಮಾರು ವರ್ಷದಿಂದ ಮೆಣಸಿನ್ಕಾಯಿ ಗಿಡ ಬೆಳೆ ಇಡ್ತಾ ಇದ್ದೀರಲ್ಲ, ಇದಕ್ಕಿಂತ ಮೊದಲು ಇಷ್ಟು ಪರ್ಫೆಕ್ಟಾಗಿ ಇಷ್ಟು ರಿಸಲ್ಟ್ ಇರೋಂಥ ಮದ್ದು ನೀವು ಸ್ಪ್ರೇ ಮಾಡಿರಾ?
ಏ ಅದಕ್ಕೆ ಹಾಂ ಅಣ್ಣ, ಯಾರು ಕೊಟ್ಟಿಲ್ಲ ಅಣ್ಣ, ನಿಜ ಕೊಟ್ಟಿಲ್ಲ.
ಇಲ್ಲಲ್ಲ.
ನಾನು ಮನಸ್ಸು ಐತಿ. ಯಾರು ಹೇಳ್ತಿದ್ರು ದೊಡ್ಡ ದೊಡ್ಡ ಎಣ್ಣೆ ಎಣ್ಣೆ ಹೊಡಿ, ಅದಕ್ಕೆ ಮುಂಚೆ ಹೊಡೆದಿನಿ, ಹೊಡ್ಲಾರ್ದೆಲ್ಲ ಹೊಡೆದಿನಿ, ಕಮ್ಮಿ ಆಗಿಲ್ಲ.
ಹ್ಞೂ ಹೊಡೆದ್ರಿ.
ಮೊನ್ನೆ ಮತ್ತೆ ಅದನ್ನ ಇದ್ರ ಜೊತೆ ಹೊಡೆದಿದ್ದು ಅದು ಅದು ಹೆಂಗೈತಿ ಇದು ಹೆಂಗೈತಿ ನೋಡಿ. ಇದಂತ ನನಗೆ ಭಾಳ ಇಷ್ಟ ಐತಿ.
ಹಾಂ ಹಾಂ,
ಇಲ್ಲಿ ಹನ್ನೆರಡು ಸಲ ಅವಲೇ ಚೇಂಜ್ ಕಾಣುತ್ತೆ. ಮೂರು ಟ್ಯಾಂಕಿ ಕೊಟ್ಟಿದ್ದಣ್ಣ ಗ್ರೋತಿಗೆ ಚೆನ್ನಾಗಿ ಬಂದತ್ತೆ
ಸಪ್ರೇಟ್ ಐತಲ್ಲ ಅಣ್ಣ. ಸರಿ ಅಣ್ಣ. ಅಣ್ಣ, ನೀವು ಈ ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು ಬ್ಲಾಕ್ ಮಾಂಬಾ ಹಂಗಾದ್ರೆ ಮೈಟ್ಸಿಗೆ ಥ್ರಿಪ್ಸಿಗೆ ನೀವು ಕಂಟ್ರೋಲ್ಗೆ ಆಗ್ಬೇಕು, ಚೆನ್ನಾಗಿರ್ಬೇಕು ಬೆಳೆ ಅಂತಂದರೆ ನೀವು ಇದರಿಂದ ಬೇರೆ ಹತ್ತು ಜನ ರೆಕ್ ರೈತರಿಗೆ ರೆಕಮೆಂಡ್ ಮಾಡ್ತೀರಾ?
ಕಂಟ್ರೋಲ್ ಅಣ್ಣ. ಇವತ್ತು ಮೂವರು ಮಾತಾಡಿವಣ್ಣ, ನೀನು ನಂಬ್ತಿ ಬಿಡ್ತೀವಿ.
ಮಾತಾಡಿರ?
ಜಸ್ಟ್ ಬಂದು ಹೊಲಕ್ಕೆ ಹೋಗಿವಿ, ಇಲ್ಲೇ ಬಿದ್ದಿತ್ತು ಬಾಕ್ಸ್ ಅಂತೆ ಅಂತ ಅಂದು ಆ ಹೊಲ್ದಾಗ ಹಾಕಿ ಆತ ಮೊನ್ನೆ ಯಾವ್ದೋ ಹೊಡೆದಿನ ಅಂದ, ಅದು ಹೊಡಿಬೇಡ ಇದು ನೋಡಿ ಚೆನ್ನಾಗಿ ಮಾತು ಅಂತ ಹೇಳಿ ನಾನು.
ಹಾಂ ಹಾಂ ಹ್ಞೂ ಹ್ಞೂ ಅಣ್ಣ, ನೀವೀಗ ಇದನ್ನು ಹೊಡೆದಿರಲ್ಲ, ಇದು ಹೊಡೆದ ಮೇಲೆ ನಿಮ್ಗೆ ಅದೇನು ಕೆಂಪು ರೋಗ ಇತ್ತಂದ್ರಲ್ಲ, ಅದೆಲ್ಲ ಕಂಟ್ರೋಲ್ ಆಗೈತಾ?
ಹಾಂ ಎಲ್ಲ ಕಂಟ್ರೋಲ್ ಆಗೈತೆ ಅಣ್ಣ.
ಮುದುರು ಕಂಟ್ರೋಲ್ ಆಗೈತಾ?
ಮುದುರು ಕಂಟ್ರೋಲ್ ಐತೆ, ಕೆಂಪು ರೋಗ ಕಂಟ್ರೋಲ್ ಐತೆ, mites ಕಮ್ಮಿ ಆಗೈತೆ, ಎಲ್ಲದಕ್ಕೂ ಒಂದೇ ಅಂದ.
thrips mites? ಹ್ಞೂ
ನಾನು ನಂಬಕ್ಕಾಗಿಲ್ಲ ಫಸ್ಟ್ ಟೈಮು.
ಹ್ಞೂ
ಇದರಲ್ಲಿ ಎಲ್ಲ ಒಂದೇ ರೀತಿ ಇರ್ತಾವೆ, ಹೊಡೆದು ನೋಡಪ್ಪ ಅಂದ ಅಣ್ಣ.
ಹಾಂ
ಓಸ್ಟ್ ಇಲ್ಲಿ ಮೂರ್ನಾಲ್ಕು ನಮೂನೆ ಕೊಡ್ತಾರೆ, ನೀನು ಒಂದೇ ನಮೂನೆ ಐತೆ ಅಂದ್ರೆ ಇದು ಹೊಡೆದು ನೋಡಪ್ಪ ಅಂಬತ್ಲೆ ನನಗಂತೂ ಭಾಳ ಖುಷಿ ಆಗೈತೆ ಅಣ್ಣ.
ಹ್ಞೂ ಚೆನ್ನಾಗೈತೆ.
ಇವಾಗ ಮಾತಾಡ್ಕೊಂಡು ಇವಾಗ ಹತ್ತು ನಿಮಿಷ ಆಯ್ತು ನಾವು ಹೋಗಿ ಇದನ್ನ ಹೊಡಿಬೇಕಂತ ಎಲ್ಲಿ ಸಿದ್ದಮಳೆ ಸಿಗ್ತೈತಂತ ಹೇಳ ಅಣ್ಣ.
ಹ್ಞೂ ಹ್ಞೂ ಅಣ್ಣ, ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು Black Mamba number one result ಇದೆ ಹಂಗಾರೆ?
ಒಂದು ಎರಡು ದಿನ ಬಿಟ್ಟು ಹೊಡಿತೀವಿ ಅಣ್ಣ ಇದನ್ನು. ಪಕ್ಕ ರಿಸಲ್ಟ್ ಇದೆ ಅಣ್ಣ.
ಪಕ್ಕ ಇದೆ.
ಯಾರಿಗೆ ಗೊತ್ತೈತಿಲ್ಲ ಬಿಟ್ಟಿಲ್ಲ, ನನಗಂತೂ ಪಕ್ಕ ರಿಸಲ್ಟ್ ಬಾ ಅಂತ.
ಹ್ಞೂ ಪಕ್ಕ ರಿಸಲ್ಟ್ ಐತೆ ಅಣ್ಣ.
ಯಾಕಂದ್ರೆ ನಾವು ಅಲ್ಲಿ ಕ್ಯಾಶ್ ತೊಗೊಂಬರ್ತೀವಲ್ಲ, ಇದನ್ನ ಹೊಡಿಬೇಕಂತ ಮೂವರು ಮಾತಾಡ್ಕೊಂಡಿವಿ.
ಹ್ಞೂ ಹ್ಞೂ ಓಕೆ ಅಣ್ಣ, ಓಕೆ ಅಣ್ಣ, thanks ಅಣ್ಣ.
ನಾಳೆ ತಪ್ಪಿ ನಾಳೆ ತಂದು ಹೊಡಿತೀವಣ್ಣ, ಹೊಲ ಒಟ್ಟು ಕೊಡ್ತೀವಣ್ಣ. ಆಯ್ತಣ್ಣ, thanks ಅಣ್ಣ.
ಹಾಂ, ನಮಸ್ತೆ.
ಹ್ಞೂ ಅಲ್ಲ, ಬಂದು ಎಲ್ಪ್ ಮಾಡಿದಕ್ಕೆ ತುಂಬ thanks ಅಣ್ಣ.
ಹ್ಞೂ ಇಲ್ಲ, ಇರಲಿ ಅಣ್ಣ, ಚೆನ್ನಾಗಿರ್ತದೆ.
ಯಾಕಂದರೆ ಇದು ನಮ್ಮ ಗೊತ್ತಿಲ್ಲ ಸಣ್ಣ ಸಣ್ಣ ಹುಡ್ರಿಗೆ ಹಿಂಗೆ ಬಂದು ಹೊಲ್ದಾಗ ಬಂದು ಹೇಳೋಯಾರಂದ್ರೆ ಅದು ಹೊಡೆದಾರಂದ್ಮೇಲೆ ನೋಡಿ ಎಂಥ ಗ್ರೋತ್ ಐತೆ ನೋಡಿ ಈಗ.
ಹ್ಞೂ ಹ್ಞೂ ಅಲ್ಲ.
ಈ ಗ್ರೋತ್ ಇದ್ದಿಲ್ಲ ಅಣ್ಣ ಇಷ್ಟು ದಿನ, ಬರೀ ಐದು ದಿನದಾಗ ಇಷ್ಟು ಚೇಂಜ್ ಆಗೈತೆ ಇದು ಹೊಲ.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತೊಂಬತ್ತನೇ ತಾರೀಕು ಹೊಡೆದಿವಿ, ಇವತ್ತು ಎಷ್ಟಪ್ಪ ಮೂರನೇ ತಾರೀಕು, ಐದು ದಿನ ಆಯ್ತು ನೋಡ, ಐದು ದಿನ ಆರು ದಿನಕ್ಕೆ ಬಿದ್ದತ್ತಣ್ಣ.
ಹ್ಞೂ ಐದು ದಿನ ಕಂಪ್ಲೀಟ್, ಈಗ ಆರನೇ ದಿನ.
ಹಾಂ
ಸರಿ ಆಯ್ತು ಅಣ್ಣ, ಹಂಗಾರೆ thank you, ನಮಸ್ತೆ.
ಹೊಡಿಸ್ತೀನಿ ಅಣ್ಣ, ನಾನಂತೂ ಇನ್ನು ಎರಡು ದಿನ ಬಿಟ್ಟು ಅಂತ ಗ್ಯಾರಂಟಿ ಹೊಡಿಸ್ತೀನಿ.
ಹ್ಞೂ
ಆತ ಅಣ್ಣ ಬಂದ್ರೇನು ಬಿಟ್ರೆ ನಾನು ಇವತ್ತು ಮಾತಾಡ್ಕೊಂಡು ಹೋಗಿ ಇವತ್ತು ಜಸ್ಟ್ ಬಂದಿದ್ದು ಹೊಲ್ದಾಗ, ಬಂದ್ಮೇಲೆ ಹೊಡಿಬೇಕಂತ ಫಿಕ್ಸ್ ಆಗಿ ನೋಡೋಣ.
ಹ್ಞೂ ಓಕೆ ಅಣ್ಣ.